ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಏಳುನೂರ ಅರವತ್ತ್ಮೂರನೆಯ ಶ್ರೀನಾಮ ತ್ರಿಗುಣಾತ್ಮಿಕಾ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಏಳುನೂರ ಅರವತ್ನಾಲ್ಕನೆಯ ಶ್ರೀನಾಮ ಸ್ವರ್ಗಾಪವರ್ಗದ. ಶ್ರೀಮಾತೆಯೇ ಸ್ವರ್ಗ ಹಾಗೂ ಅಪವರ್ಗ ಅನ್ನುವಂತಹ ಮೋಕ್ಷವನ್ನು ಕೊಡುವವಳು ಅಂತ. ಸ್ವರ್ಗ ಅಂತಂದರೆ ದುಃಖದ ಸ್ಪರ್ಶವೇ ಇಲ್ಲದೆ ಇರುವಂಥ ಒಂದು ಲೋಕ. ಅಪವರ್ಗ ಅಂತಂದರೆ ನಾವು ವರ್ಣಮಾಲೆಯಲ್ಲಿ ಹೇಳಬಹುದಾದಂತಹ ಪ ಫ ಬ ಭ ಮ ಅನ್ನುವಂಥ ಪವರ್ಗ ಇಲ್ಲದಂತೆ ಮಾಡುವವಳು, ಆದ್ದರಿಂದ ಅದು ಅಪವರ್ಗ ಅಂತ. ಹಾಗಂದ್ರೆ ಏನು ಅಂತಂದರೆ ಪಾಪ ಪುಣ್ಯ, ಪ ಫ ಅಂದರೆ ಫಲ, ಬ ಅಂದರೆ ಬಂಧ, ಭ ಅಂದರೆ ಭಯ, ಮ ಅಂದರೆ ಮರಣ. ಹೀಗೆ ಈ ಪವರ್ಗಗಳನ್ನು ಇಲ್ಲದಂತೆ ಮಾಡುವವಳು, ಆದ್ದರಿಂದ ಈ ಮೋಕ್ಷಕ್ಕೆ ಅಪವರ್ಗ ಅಂತ ಹೇಳಿ ಹೆಸರು ಅಂತ. ಹಿಂದಿನ ನಾಮಗಳಲ್ಲಿ ತ್ರಿವರ್ಗದಾತ್ರಿ ಅನ್ನುವಂಥ ನಾಮಚಿಂತನೆಯನ್ನು ನಾವು ಕೇಳಿದ್ದೇವೆ, ಮಾತನಾಡಿದ್ದೇವೆ. ಧರ್ಮ, ಕಾಮ, ಮೋಕ್ಷ ಅಂತ. ಇದರಲ್ಲಿ ಧರ್ಮಬದ್ಧವಾಗಿ ಜೀವನ ಮಾಡಿದವರು ಸ್ವರ್ಗವನ್ನ ಹೊಂದುತ್ತಾರೆ. ಬದುಕಿರುವಾಗಲೇ ಜೀವನ್ಮುಕ್ತ ಸ್ಥಿತಿಯನ್ನು ಹೊಂದಿದಂಥ ಮಹಾತ್ಮರು ಪುಣ್ಯಾತ್ಮರು ಮೋಕ್ಷವನ್ನು ಹೊಂದುತ್ತಾರೆ. ಹಾಗೆ ಧರ್ಮವೂ ಇಲ್ಲದೆ ಆ ಕಡೆಯಲ್ಲಿ ಮೋಕ್ಷದ ಕಡೆಗೂ ತಿರುಗಿ ನೋಡದೆ ಇರುವಂಥ ಈ ಮಧ್ಯದಲ್ಲಿ ಕಾಮ ಅನ್ನುವಂಥ ಬಯಕೆಯನ್ನೇ ಇಟ್ಟುಕೊಂಡಿರುವಂಥ ಅವರು ಸದಾಕಾಲ ಅದರ ಅಡಿಯಲ್ಲೇ, ಭೋಗದ ಅಡಿಯಲ್ಲೇ ತಮ್ಮ ಜೀವನವನ್ನು ನಡೆಸುವಂಥ ಅವರು ಅವರು ನರಕಭಾಜರರಾಗ್ತಾರೆ ಅಂತ ವಿವರಣೆ. ನೋಡಿ, ಅನ್ಯ ಮತದಲ್ಲಿ ಸ್ವರ್ಗ ಅಥವಾ ನರಕ ಅಷ್ಟೇ ಹೇಳ್ತಾರೆ. ಆದರೆ ನಮ್ಮ ವೈದಿಕ ಧರ್ಮದಲ್ಲಿ ಮಾತ್ರವೇ ಸ್ವರ್ಗ ನರಕಗಳನ್ನು ಮೀರಿದಂತಹ ಒಂದು ಉತ್ತಮವಾದಂತಹ ಆನಂದ ಸ್ಥಿತಿಯನ್ನು ಹೊಂದುವಂತಹ ಒಂದು ಧಾಮವಿದೆ, ಅದನ್ನೇ ಮೋಕ್ಷ ಅಂತ ಹೇಳಿ ಕರೆದರು. ಅಲ್ಲಿಗೆ ಹೋದವರು ಮತ್ತೆ ಹಿಂತಿರುಗಿ ಜನ್ಮಾದಿಗಳ ಪರಂಪರೆಗೆ ಬರುವುದಿಲ್ಲ ಅನ್ನುವಂಥದ್ದೇ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನೆ. ಯತ್ ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ.
ಹಾಗಾಗಿ ನಮ್ಮಲ್ಲಿ ಒಳ್ಳೆಯ ಕೆಲಸಕ್ಕೆ ಸ್ವರ್ಗ, ಕೆಟ್ಟ ಕೆಲಸಕ್ಕೆ ನರಕ. ಹಾಗೆಯೇ ಪಾಪ ಪುಣ್ಯ ಇಲ್ಲದೆ ಕೃಷ್ಣಾರ್ಪಣ ಬುದ್ಧಿಯಿಂದ ಮಾಡಿದ ಕರ್ಮಯೋಗಿಗಳಿಗೆ ಮೋಕ್ಷ ಅನ್ನುವಂಥದ್ದಿದೆ. ಹಾಗಾಗಿ ನಾವು ಗೈದ ಪುಣ್ಯದ ಒಂದು ಫಲವಾಗಿ ಸಿಗುವಂತಹ ಉತ್ತಮ ಲೋಕಗಳೇ ಸ್ವರ್ಗ. ಸ್ವರ್ಗ ಅಂದರೆ ದುಃಖದ ಸ್ಪರ್ಶವೇ ಇಲ್ಲದೆ ಇರುವಂಥದ್ದು ಅಂತ ಈಗಾಗಲೇ ನೋಡಿದ್ದೇವೆ. ಆದರೆ ಭೂಲೋಕದಲ್ಲಿ ಸುಖದ ಜೊತೆ ಜೊತೆಗೆ ದುಃಖ ಅನ್ನುವಂಥದ್ದು ಅಂಟಿಕೊಂಡೇ ಇರುತ್ತೆ. ಈಗ ಸುಖ ಅನುಭವಿಸ್ತಾ ಇದ್ದೀವಿ ಅಂದರೆ ಮುಂದೆ ಏನೋ ಒಂದು ದುಃಖ ನಮಗೆ ಸಿದ್ಧವಾಗಿದೆ ಅಂತ ಅರ್ಥ. ಆದರೆ ಸ್ವರ್ಗದಲ್ಲಿ ಹಾಗಿಲ್ಲ. ಸುಖ ಅಂದರೆ ಸಂಪೂರ್ಣ ಸುಖವೇ, ಸ್ವರ್ಗದಿಂದ ಹೊರಗಡೆ ಬರುವ ತನಕೂ ಸುಖವೇ. ಆದರೆ ಆ ಲೋಕದಿಂದ ಪುಣ್ಯ ಖಾಲಿ ಮಾಡಿಕೊಂಡು ಆಚೆ ಬರ್ತಿದ್ದ ಹಾಗೆ ಕ್ಷೀಣೇ ಪುಣ್ಯಂ ಮರ್ತ್ಯಲೋಕಂ ವಿಶಂತಿ ಅಂತ ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ. ನಾವು ಪುಣ್ಯ ಖಾಲಿ ಮಾಡಿಕೊಂಡ ಮೇಲೆ ಮತ್ತೆ ಮರ್ತ್ಯಲೋಕದಲ್ಲಿ ಹುಟ್ಟಿ ಬರಬೇಕು. ಇನ್ನು ಬದುಕಿರುವಾಗಲೇ ಬ್ರಹ್ಮಭಾವವನ್ನು ಹೊಂದಿ ಜ್ಞಾನಿಗಳು ತಮ್ಮ ಕರ್ಮಗಳನ್ನು ಕರ್ಮಯೋಗ ದೃಷ್ಟಿಯಿಂದ ಮಾಡಿ ಪಾಪ ಪುಣ್ಯ ಎರಡೂ ಇಲ್ಲದೆ ದೇಹ ತ್ಯಾಗ ಮಾಡಿದವರು ಮೋಕ್ಷವನ್ನು ಹೊಂದುತ್ತಾರೆ. ಆ ಅನುಗ್ರಹವನ್ನು ಜಗನ್ಮಾತೆ ಮಾಡುತ್ತಾಳೆ ಅಂತ. ಹೀಗೆ ನಾವು ಉತ್ತಮ ಲೋಕಗಳಾಗಲಿ ಅಥವಾ ಮೋಕ್ಷವೇ ಆಗಲಿ ಹೊಂದಬೇಕಾದರೆ ಸಾಧನೆ ಮಾಡಲು ಇರುವ ಏಕೈಕ ಸ್ಥಳ ಅಂದರೆ ಇದೇ ಭೂಲೋಕ ಅಂತ. ಅದರಲ್ಲೂ ಮಾನವ ಶರೀರದ ಉಪಾಧಿಯಿಂದ ಇದ್ದರೆ ಏನಾದರೂ ಸಾಧನೆ ಮಾಡಬಹುದು. ಪ್ರಾಣಿಗಳಾದರೆ ಏನು ಸಾಧನೆ ಮಾಡಲಿಕ್ಕಾಗತ್ತೆ? ಹಾಗಾಗಿ ಮಾನವ ದೇಹದಲ್ಲಿ ಬಂದಾಗ ಯಾವುದೇ ಧರ್ಮ ವಿರುದ್ಧವಾದ ಕೆಲಸವನ್ನು ಮಾಡದೆ ಶ್ರೀಮಾತೆಯನ್ನೇ ಸದಾಕಾಲ ಭಕ್ತಿಯಿಂದ ಆಶ್ರಯಿಸಿ ಆರಾಧನೆ ಮಾಡಿ ಧರ್ಮಬದ್ಧವಾದ ಜೀವನ ಮಾಡಿದರೆ ಪುಣ್ಯಲೋಕವನ್ನು ನಾವು ಹೊಂದಬಹುದು. ಆ ಅನುಗ್ರಹ ಮಾಡ್ತಾಳೆ ಅಮ್ಮ. ಹಾಗೆಯೇ ಲೌಕಿಕ ವಿಚಾರಗಳಲ್ಲಿ ಕಿಂಚಿತ್ತೂ ಆಸಕ್ತಿ ಇಲ್ಲದೆ ಸದಾಕಾಲವು ಜಗನ್ಮಾತೆಯ ವಿಚಾರದಲ್ಲಿ ಆಳವಾದ ತತ್ವಚಿಂತನೆ, ಭಕ್ತಿ, ಜ್ಞಾನ, ವೈರಾಗ್ಯಗಳಿಂದ ಉಪಾಸನೆಯನ್ನು ಮಾಡುತ್ತಾ ಅನವರತ ಧ್ಯಾನ, ನಾಮಸ್ಮರಣೆ ಹೀಗೆ ಮಾಡುತ್ತಾ ಮಾಡುತ್ತಾ ಕ್ರಮೇಣ ಚಿತ್ತಶುದ್ಧಿಯನ್ನು ಹೊಂದಿ ಅದು ಮೋಕ್ಷಕ್ಕೆ ಕಾರಣವಾಗುವಂತೆ ಜಗನ್ಮಾತೆ ಅನುಗ್ರಹ ಮಾಡುತ್ತಾಳೆ. ಯಾವ ರೀತಿಯಲ್ಲಾದರೂ ಸಹ ಭಕ್ತರು ಕೆಡುವುದಿಲ್ಲ. ಜಗನ್ಮಾತೆಯನ್ನು ನಂಬಿದ ಭಕ್ತರು ಯಾವ ಕಾರಣಕ್ಕೂ ಕೆಡುವುದಿಲ್ಲ. ಇದೇ ಮಾತನ್ನ ಗೀತೆಯಲ್ಲಿ ಭಗವಂತ ಹೇಳ್ತಾನೆ. ಕ್ಷಿಪ್ರಂ ಭವತಿ ಧರ್ಮಾತ್ಮ ಶಶ್ವಚ್ಛಾಂತಿಂ ನಿಗಚ್ಚತಿ ಕೌಂತೇಯ ಪ್ರತಿಜಾನೀಹಿ ನಮೇ ಭಕ್ತ ಪ್ರಣಶ್ಯತಿ.
ನನಗಾಗಿ ಮಾಡಿದ ಪೂಜೆ, ಜಪ, ತಪ, ಸಾಧನೆ, ಪಾರಾಯಣಗಳು ಹೀಗೆ ಭಕ್ತರು ಮಾಡ್ತಾರಲ್ಲ, ಅವರಿಗೆ ಉತ್ತಮ ಲೋಕಗಳನ್ನು ಕೊಡುತ್ತೇನೆ. ಅಥವಾ ಅವರು ಜೀವನ್ಮುಕ್ತ ಸ್ಥಿತಿಯನ್ನ ಅನುಭವಿಸಿದ್ದರೆ ಅವರಿಗೆ ಶಾಶ್ವತವಾದಂತಹ ಶಾಂತಿಧಾಮವನ್ನು ಅಂದರೆ ಮೋಕ್ಷವನ್ನು ಕೊಡುತ್ತೇನೆ. ಹೀಗಾಗಿ ನನ್ನ ಭಕ್ತರು ಯಾವ ಕಾರಣಕ್ಕೂ ನಾಶ ಹೊಂದುವುದಿಲ್ಲ ಅರ್ಜುನ ಅಂತ ಹೇಳಿ ಸ್ವಾಮಿ ಘೋಷಣೆ ಮಾಡ್ತಾನೆ. ಹೀಗಾಗಿ ಜಗನ್ಮಾತೆಯ ಘೋಷಣೆಯೂ ಅದೇ ಆಗಿರುತ್ತೆ. ಹಾಗಾಗಿ ತನ್ನ ಭಕ್ತರಿಗೆ ಸ್ವರ್ಗಾಪವರ್ಗದ, ಸ್ವರ್ಗ ಅಥವಾ ಅಪವರ್ಗ ಅನ್ನುವಂಥ ಮೋಕ್ಷವನ್ನು ಕರುಣಿಸುವಂಥ ಅವಳು ಜಗನ್ಮಾತೆ ಅಂತ. ಏಳುನೂರ ಅರವತ್ತೈದನೆಯ ಲಲಿತೆಯ ಶ್ರೀನಾಮ ಶುದ್ಧ. ಶ್ರೀಮಾತೆಯು ಸದಾಕಾಲದಲ್ಲೂ ತ್ರಿಕಾಲದಲ್ಲಿಯೂ ಶುದ್ಧಳು ಅಂತ. ಶುದ್ಧಳು ಅಂತಂದ್ರೆ ಅವಿದ್ಯೆಯ ಮಾಲಿನ್ಯ ಇಲ್ಲದವಳು, ತ್ರಿಗುಣಗಳ ವಿಕಾರ ಇಲ್ಲದವಳು ಅಮ್ಮ ಅಂತ. ಹಾಗಾಗಿ ಉಪನಿಷತ್ಕಾರರು ಹೇಳ್ತಾರೆ ಶುದ್ಧಂ ಅಪಾಪವಿದ್ಧಂ ಅಂತ. ಅವಳು ನಿತ್ಯ ಮುಕ್ತಂ ಬ್ರಹ್ಮಸ್ಥಾನಂ ಪರಂ ಪದಂ ಶುದ್ಧಪೂತಃ ಶಾಂತಃ ಅಂತ ಹೇಳುವಂತೆ ಯಾವುದು ನಿತ್ಯ ಮುಕ್ತವೋ, ಎಲ್ಲಕ್ಕೂ ಅತೀತವೋ, ಪರಬ್ರಹ್ಮಸ್ವರೂಪವೋ, ಸದಾಕಾಲ ಶಾಂತವಾಗಿರುತ್ತೋ ಅದು ಸಹಜವಾಗಿ ಶುದ್ಧವಾಗಿರುತ್ತೆ. ಇದೆಲ್ಲ ಆ ಪರಬ್ರಹ್ಮಸ್ವರೂಪಳಾದ ಜಗನ್ಮಾತೆಯ ಲಕ್ಷಣಗಳು ಅಂತ. ಮೊದಲು ಈ ಜಗತ್ತಿನ ಜೊತೆಯೇ ದೈವವನ್ನು ನಾವು ಕಾಣಬೇಕು. ಕ್ರಮವಾಗಿ ಜಗತ್ತನ್ನ ಆ ಮಹಾ ಚೈತನ್ಯದಿಂದ ಬೇರ್ಪಡಿಸಿ ದೈವವನ್ನೇ ಎಲ್ಲ ಕಡೆ ನೋಡುವಂತಾಗಬೇಕು ಪ್ರಹ್ಲಾದನಂತೆ. ಆಗ ಆ ಪರಬ್ರಹ್ಮ ತತ್ವ ಶುದ್ಧ ಅನ್ನುವಂಥದ್ದು ನಮಗೆ ಅರ್ಥವಾಗತ್ತೆ ಅಂತ. ಉದಾಹರಣೆಗೆ ಯಾರಿಗೋ ಒಂದು ಬಹುಮಾನ ಕೊಡುವಂತಹ ವಸ್ತುವನ್ನ ತುಂಬ ಚೆನ್ನಾಗಿ ಅಲಂಕರಿಸಿದ ಸಾಕರ್ಷಕವಾದ ಒಂದು ಡಬ್ಬದಲ್ಲಿ ಇಟ್ಟು ಕೊಡ್ತೇವೆ. ಅದನ್ನು ಅವರು ಜತನವಾಗಿ ಮನೆಗೆ ತರ್ತಾರೆ. ಆಮೇಲೆ ಅದನ್ನ ಬಿಚ್ಚಲಿಕ್ಕೆ ಮನಸ್ಸಿಲ್ಲ, ಯಾಕೆಂದ್ರೆ ಅದು ಆಕರ್ಷಕವಾಗಿರುತ್ತೆ, ಡಬ್ಬಿಯೇ ಅಷ್ಟೊಂದು ಆಕರ್ಷಕವಾಗಿರುತ್ತೆ, ಬಣ್ಣ ಬಣ್ಣದಿಂದ ಕೂಡಿರುತ್ತೆ. ಸರಿ, ಅದನ್ನು ತೆಗೆದ ಮೇಲೆ ಒಳಗಡೆ ಇರುವ ಬಹುಮಾನ ಅದು ಇನ್ನೂ ಮುಖ್ಯವೇ, ಅದೇ ಪ್ರಮುಖವಾಗಿರುವಂಥದ್ದು. ಯಾವಾಗ ಬಹುಮಾನ ನೋಡ್ತಾರೋ ಈ ಅಲಂಕಾರವಾದ ಡಬ್ಬವನ್ನು ಬಿಸಾಕಿ ಬಿಡುತ್ತಾರೆ, ಬೇಕಾಗಿರೋದಿಲ್ಲ. ಹಾಗಾಗಿ ಈ ಜಗತ್ತು ಅಲಂಕಾರದ ಡಬ್ಬ, ಅದರಲ್ಲಿರುವಂತಹ ಬೆಲೆ ಬಾಳುವಂತಹ ವಿಶೇಷವಾದ ವಸ್ತುವೇ ಶುದ್ಧವಾದಂತಹ ಜಗನ್ಮಾತೆ ಅಂತ. ನಮ್ಮ ಶರೀರ ಪ್ರಕೃತಿಜನ್ಯವಾದದ್ದು, ಇದು ಶುದ್ಧವಲ್ಲ. ಅದರ ಒಳಗಡೆ ಇರುವಂತಹ ಶರೀರವನ್ನು ನಡೆಸುತ್ತಿರುವಂತಹ ಚೈತನ್ಯ ಇದೆಯಲ್ಲ, ಅದು ಪರಮಶುದ್ಧವಾಗಿರುವಂಥದ್ದು. ಆ ಚೈತನ್ಯವೇ ಅಮ್ಮ ಅನ್ನುವ ಚಿಂತನೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಏಳುನೂರ ಅರವತ್ತಾರನೆಯ ಲಲಿತೆಯ ಶ್ರೀನಾಮ ಜಪಾಪುಷ್ಪನಿಭಾಕೃತಿ.
ಜಪಾಕುಸುಮದಂತಹ ಪ್ರಕಾಶಯುಕ್ತ ಬಣ್ಣವುಳ್ಳವಳು ಶ್ರೀಮಾತೆ ಅಂತ. ಇದು ಶ್ರೀಮಾತೆಯ ಸಾಕಾರ ರೂಪದ ವರ್ಣನೆ ಮತ್ತು ಅತ್ಯಂತ ತಾತ್ವೀಕವಾದ ಚಿಂತನೆಯನ್ನು ಈ ನಾಮ ಒಳಗೊಂಡಿದೆ. ನಾವು ಧ್ಯಾನ ಶ್ಲೋಕವನ್ನು ಹೇಳ್ತೇವೆ. ಅರುಣಾಂ ಕರುಣಾತರಂಗಿತಾಕ್ಷೀಂ ಧೃತ ಪಾಶಾಂಕುಶ ಪುಷ್ಪ ಬಾಣ ಚಾಪಾಂ ಅಂತ. ಮತ್ತೊಂದು ಧ್ಯಾನ ಶ್ಲೋಕ ಬಹಳ ವಿಶೇಷವಾದದ್ದು. ಸಕುಂಕುಮ ವಿಲೇಪನಾಮಾಳಿಕ ಚುಂಬಿ ಕಸ್ತೂರಿಕಾಂ ಸಮಂದ ಹಸಿತೇಕ್ಷಣಾ ಶಶರಶಾಪ ಪಾಶಾಂಕುಶಾಂ ಅಶೇಷ ಜನಮೋಹಿನೀಂ ಅರುಣಮಾಲ್ಯಭೂಷಾಂಭರಾಂ ಜಪಾ ಕುಸುಮ ಭಾಸುರಾಂ ಜಪವಿಧೌ ಸ್ಮರೇದ್ ಅಂಬಿಕಾಂ. ಇದು ಬಹಳ ಪ್ರಮುಖವಾದಂಥ ಧ್ಯಾನ ಶ್ಲೋಕ ಈ ನಾಮಕ್ಕೆ. ನೋಡಿ, ಈ ಶ್ಲೋಕದಲ್ಲಿ ಅಮ್ಮನ ನಾಮವು ಯಥಾರ್ಥವಾಗಿ ಹೇಳಿಬಿಟ್ಟಿದ್ದಾರೆ. ಜಪಾಕುಸುಮ ಭಾಸುರಾಂ ಜಪವಿಧೌ ಸ್ಮರೇತ್ ಅಂಬಿಕಾಂ ಅಂತ. ಅದನ್ನೇ ಈಗ ನಾವು ನೋಡಬೇಕಾಗಿರುವಂಥದ್ದು. ಇಲ್ಲಿ ಕುಸುಮ ಅಂತಂದ್ರೆ ಪುಷ್ಪ, ಹೂವು ಅಂತ. ಆ ಹೂವಿನ ಪುಷ್ಪದ ಲಕ್ಷಣ ಏನಪ್ಪಾ ಅಂದ್ರೆ ವಿಕಾಸ ಹೊಂದುವುದು ಅಂತ ಅರ್ಥ. ಜಪ ಅಂತಂದ್ರೆ ಜಗನ್ಮಾತೆಯ ನಾಮಮಂತ್ರವನ್ನ ನಿರಂತರವಾಗಿ ಮನನ ಮಾಡುವುದೇ ಜಪ. ಕೃಷ್ಣ ಅದಕ್ಕೆ ಹೇಳ್ತಾನೆ, ಯಜ್ಞಾನಾಂ ಜಪಯಜ್ಞೋಸ್ಮಿ. ಹೀಗಾಗಿ ಶ್ರೀಮಾತೆಯ ಮಂತ್ರವನ್ನ, ನಾಮಸ್ಮರಣೆಯನ್ನ ಸದಾಕಾಲ ಜಪಿಸುವುದರಿಂದ, ಸಾಧನೆ ಮಾಡುವುದರಿಂದ ಅಮ್ಮನ ಅನುಗ್ರಹ ಆದಾಗ ಆ ಮಂತ್ರವು ವಿಕಸನವಾಗತ್ತೆ. ವಿಕಸನವಾಗಿ ಆ ಶ್ರದ್ಧೆಯಿಂದ ಮಾಡುತ್ತಿರುವ ಆ ಮಂತ್ರ ಜಪವು ಸಿದ್ಧಿಯಾಗುತ್ತಿದ್ದಂತೆಯೇ ಯಾವ ಮಂತ್ರವನ್ನು ದೀಕ್ಷಾಬದ್ಧವಾಗಿ ನಾವು ಮಾಡ್ತಾ ಇರ್ತೇವೆಯೋ ಆ ಮಂತ್ರಾದಿ ದೇವತೆ ದಿವ್ಯವಾದ ಪ್ರಕಾಶದಿಂದ, ನಿಭಾಕೃತಿ ಅಂತ ಹೇಳ್ತಾ ಇದ್ದಾರೆ, ದಿವ್ಯವಾದಂತಹ ಪ್ರಕಾಶದಿಂದ ಸಾಕಾರವಾಗಿ ದರ್ಶನ ಕೊಡ್ತಾಳೆ ಆ ಭಕ್ತರಿಗೆ, ಆ ಉಪಾಸಕರಿಗೆ ಅಂತ. ಹೀಗಾಗಿ ಜಪಾಪುಷ್ಪ ನಿಭಾಕೃತಿ ಏಳುನೂರ ಅರವತ್ತೇಳನೆಯ ಲಲಿತೆಯ ಶ್ರೀನಾಮ ಓಜೋವತಿ. ಶ್ರೀಮಾತೆಯು ಓಜಸ್ವರೂಪಳು ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ. ಓಜಸ್ ತೇಜೋಂಶ ಧಾತೂನಾಂ ಅವಷ್ಟಂಬ ಪ್ರಕಾಶಯೋ ಓಜೋ ಬಲೇ ಚ ದೀಪ್ತೌ ಚ. ಓಜಸ್ಸು ಅಂತಂದ್ರೆ ಮಾನವನಲ್ಲಿ ಎಲ್ಲ ಇಂದ್ರಿಯ ಸಾಮರ್ಥ್ಯದ ಸಾರ ಅಂತ ಹೇಳ್ತಾ ಇದ್ದಾರೆ. ಮತ್ತು ದೇಹವನ್ನು ಧಾರಣೆ ಮಾಡಿ ನಿಲ್ಲಿಸುವ, ದೇಹವನ್ನು ನಡೆಸುವ, ಮತ್ತೆ ದೇಹದಲ್ಲಿ ಮುಖದಲ್ಲಿ ಕಾಂತಿಯನ್ನ, ತೇಜಸ್ಸನ್ನ, ವರ್ಚಸ್ಸನ್ನ ಹೆಚ್ಚು ಮಾಡುವಂಥದ್ದೇ ಓಜಸ್ ಅಂತ ಹೇಳಿ ಕರೀತಾ ಇದ್ದಾರೆ. ಮತ್ತು ಈ ಓಜಸ್ ಅನ್ನುವಂಥದ್ದು ಎಂಟನೆಯ ಧಾತು ಅಂತ ಹೇಳಿ ವೇದ ಭಾಷ್ಯಗಳಲ್ಲಿ ಹೇಳಿದೆ ಅಂತ.
ನೋಡಿ, ನಮ್ಮ ಶರೀರದಲ್ಲಿ ಸ್ಥೂಲವಾಗಿ ಕಾಣುವಂಥ ಧಾತುಗಳು ಏಳು, ಸಪ್ತ ಧಾತುಗಳು. ಅದನ್ನ ಬಿಟ್ಟು ಇನ್ನೂ ಕಾಣದ ಪ್ರಧಾನವಾದ ಎರಡು ಧಾತುಗಳಿದ್ದಾವೆ. ಅದು ಎಂಟನೆಯ ಹಾಗೂ ಒಂಬತ್ತನೆಯ ಧಾತು. ಅದನ್ನೇ ಪ್ರಾಣ ಹಾಗೂ ಜೀವ ಅಂತ ಹೇಳಿ ಕರೀತಾರೆ. ಈ ಒಟ್ಟು ಒಂಬತ್ತು ಧಾತುಗಳಾದವು. ಅದರಲ್ಲಿ ನಾಲ್ಕು ಧಾತುಗಳು ಶಿವನಿಗೆ ಸಂಬಂಧಪಟ್ಟಿದ್ದು. ಆ ನಾಲ್ಕು ಧಾತುಗಳು ಪ್ರಾಣ, ಜೀವ, ಓಜಸ್ಸು, ಶುಕ್ಲ ಅಂತ ಹೇಳಿ. ಇನ್ನು ಉಳಿದ ಐದು ಧಾತುಗಳು ಶಕ್ತಿ ಸ್ವರೂಪಳಾದ ಜಗನ್ಮಾತೆಗೆ ಸಂಬಂಧಪಟ್ಟಿದ್ದು. ಅದೇ ಮನಸ್ಸು, ವಾಕು, ರಕ್ತ, ಮಾಂಸ, ಮೂಳೆ ಅಂತ ಹೇಳಿ ಹೇಳ್ತಾರೆ. ಈ ಮಾಂಸದಲ್ಲೇ ಮಜ್ಜೆಯು ಅಡಕವಾಗಿದೆ ಎನ್ನುವ ಚಿಂತನೆ ಇದೆ. ಈ ಒಂಬತ್ತು ಧಾತುಗಳು ಕೂಡಿದರೆ ಶಿವಶಕ್ತಿ ಸ್ವರೂಪವಾಗತ್ತೆ. ಹೀಗಾಗಿ ನಮ್ಮ ಶರೀರ, ಪ್ರತಿಯೊಬ್ಬರ ಶರೀರ ಶಿವಶಕ್ತಿಗಳಿಂದ ಕೂಡಿರುವಂಥದ್ದು ಅಂತ ನವಭಿರಪಿ ಮೂಲ ಪ್ರಕೃತಿಭಿಹಿ ಅಂತ ಹೇಳುತ್ತಾರೆ. ಇನ್ನು ಈ ಪ್ರಾಣ ಹಾಗೂ ಜೀವ ಒಂದು ಮಾಡಿದರೆ ಅದನ್ನೇ ಓಜಸ್ ಅಂತ ಹೇಳಿ ಕರೆಯುವಂಥದ್ದು. ಹೀಗಾಗಿ ಇದನ್ನ ಎಂಟನೆಯ ಧಾತು ಅಂತ ಹೇಳಿದ್ದು ಅಂತ. ನೋಡಿ, ನಮ್ಮಲ್ಲಿ ಈ ದೈವಿ ಶಕ್ತಿ ಅನಿಸಿದಂತಹ ಪ್ರಾಣ ಹಾಗೂ ಜೀವ ಅಂದರೆ ಓಜಸ್ಸು ತಾಯಿಯ ಗರ್ಭದಲ್ಲಿ ಮಾಂಸದ ಮುದ್ದೆಯಾಗಿದ್ದಾಗ ಆ ಪಿಂಡದಲ್ಲಿ ಪ್ರವೇಶ ಮಾಡಿ ಏಳು ಧಾತುಗಳನ್ನು ಸೃಷ್ಟಿ ಮಾಡುವಂತೆ ಮಾಡುತ್ತೆ, ಶರೀರ ಸೃಷ್ಟಿಗೆ ಕಾರಣವಾಗುತ್ತೆ ಅಂತ ಅರ್ಥ. ಇನ್ನು ಜಗನ್ಮಾತೆಯು ತನ್ನ ಓಜಸ್ ಶಕ್ತಿಯಿಂದಲೇ, ಬಲದಿಂದಲೇ ಇಡೀ ವಿಶ್ವವನ್ನೂ ಧಾರಣೆ ಮಾಡಿದ್ದಾಳೆ ಅಂತ. ಗಾಮಾವಿಶ್ಯ ಚ ಭೂತಾನಾಂ ಧಾರಯಾಮ್ಯಹಮೋಜಸ ಅಂತ ಭಗವಂತ ಹೇಳ್ತಾನೆ. ಈ ಸಮಸ್ತವಾದ ಪ್ರಾಣಿಕೋಟಿಯನ್ನ, ಭೂತಗಳನ್ನ ನಾನೇ ನನ್ನ ಓಜೋಬಲದಿಂದ ಧರಿಸಿದ್ದೇನೆ ಅಂತ ಪರಮಾತ್ಮ ಹೇಳ್ತಾನೆ. ಹೀಗಾಗಿ ನಾವು ಸಂಧ್ಯೋಪಾಸನೆಯಲ್ಲಿ ಆ ಗಾಯತ್ರಿ ದೇವಿಯನ್ನು ಪ್ರಾರ್ಥನೆ ಮಾಡುವಾಗ ಓಜೋಸಿ ಸಹೋಸಿ ಬಲಮಸಿ ಭ್ರಾಜೋಸಿ ದೇವಾನಾಂ ಧಾಮ ಧಾಮಾಸಿ ಅಂತ ಕೇಳುವಂಥದ್ದು ಅಂತ. ಅಮ್ಮ, ನಮ್ಮ ಶರೀರದಲ್ಲಿ ಓಜಸ್ಸೂ ನೀನೇ, ಸಹಸ್ಸೂ ನೀನೇ, ಈ ಎರಡರಿಂದ ಸಿದ್ಧವಾಗುವ ಬಲವೂ ನೀನೇ, ಆ ಬಲದಿಂದ ಉಂಟಾಗಬಹುದಾದ ಕಾಂತಿಯೂ ನೀನೇ, ಅದನ್ನೇ ಭ್ರಾಜೋಸಿ ಅಂತ ಹೇಳಿ ಕರೆದಿದ್ದು. ಇಷ್ಟು ಮಾತ್ರವಲ್ಲದೆ ದೇವತೆಗಳು ಅಂತ ಅನಿಸಿಕೊಂಡವರಿಗೂ ಸಹ ಅವರ ಬಲ, ಶಕ್ತಿ, ಓಜಸ್ಸು ನೀನೇ ಆಗಿದ್ದೀಯೇ.
ನಾವು ಧರ್ಮಬದ್ಧವಾದ ಶುದ್ಧವಾದ ಜೀವನ ಮಾಡಿಕೊಂಡು ಜಗನ್ಮಾತೆಯ ಆರಾಧನೆ ಮಾಡ್ತಾ ಇದ್ದರೆ ನಮ್ಮ ಶರೀರ ಬಲವಂತವಾಗಿರುತ್ತೆ, ಕಾಂತಿಯುಕ್ತವಾಗಿರುತ್ತೆ, ಇಂದ್ರಿಯಗಳು ತಮ್ಮ ಪಟುತ್ವದಲ್ಲಿ ಉತ್ಸಾಹದಿಂದ ಕೆಲಸ ಮಾಡುತ್ತೆ, ಇದೆಲ್ಲ ಲವಲವಿಕೆ ಇರುತ್ತೆ ಅಂತ. ಇಷ್ಟೆಲ್ಲ ಶಕ್ತಿಯನ್ನು ಪಡೆದ ಮೇಲೆ ನಾವು ಮತ್ತೆ ಮತ್ತೆ ಅಮ್ಮನನ್ನು ಹೊಂದುವಂತಹ ಸಾಧನೆ ಮಾಡಬೇಕು, ಆ ಮಾರ್ಗದಲ್ಲಿ ನಾವು ನಡೆಯಬೇಕು ಅಂತ. ಹಾಗಾಗಿ ಓಜಸ್ವರೂಪಳಾದ ಅಮ್ಮನ ಅನುಗ್ರಹ ನಮಗೆ ಅತ್ಯಗತ್ಯ. ಏಕೆಂದರೆ ಶರೀರ ಧಾರಣೆ, ಶರೀರ ಪಟುತ್ವ ಸಾಧನೆಗೆ ತುಂಬ ಮುಖ್ಯವಾಗಿರುವಂಥದ್ದು ಅಂತ. ದುರ್ಬಲವಾದ ಶರೀರದಿಂದ ಏನನ್ನೂ ಸಾಧನೆ ಮಾಡಲು ಸಾಧ್ಯವಿಲ್ಲ. ಶಂಕರ ಭಗವತ್ಪಾದರು ಹೇಳ್ತಾರೆ, ಯದ್ಬಲಂ ಕಾಮರಾಗ ವಿವರ್ಜಿತಂ ಐಶ್ವರಂ ಜಗದ್ವಿಧಾರಣ ಸಾಮರ್ಥ್ಯಂ ತದ್ಬಲಂ ಓಜಃ ಅಂತ ಸುಂದರವಾದ ವಿವರಣೆಯನ್ನು ಕೊಟ್ಟಿದ್ದಾರೆ. ಪರಮಾತ್ಮನ ಬಲವನ್ನೇ ಓಜಸ್ಸು ಅಂತ ಕರೆಯಬೇಕು ಅಂತ. ನಮ್ಮ ಬಲವನ್ನಲ್ಲ, ನಮ್ಮ ಬಲ ಅತ್ಯಂತ ದುರ್ಬಲ, ಪರಮಾತ್ಮನ ಬಲವೇ ಓಜಸ್ಸು ಅಂತ. ಅದಕ್ಕೆ ಅವನು ಮಹಾಬಲ ಅಂತ ಹೇಳಿ ಕರೆಯುವಂಥದ್ದು ಅಂತ. ಇರಲಿ, ಯಾವ ಬಲಕ್ಕೆ ಕಾಮ ರಾಗ ಎಂಬ ದೋಷಗಳು ಇರುವುದಿಲ್ಲವೋ ಅದನ್ನ ಓಜಸ್ಸು ಅಂತ ಹೇಳಿ ಕರೆಯಬೇಕು. ನಮಗಿದೆಯೋ ಅನ್ನುವುದು ಪ್ರಶ್ನೆ. ಏಕೆಂದರೆ ನಮ್ಮ ಬಲಕ್ಕೆ ಕಾಮ ರಾಗ ಅನ್ನುವ ದೋಷ ಇದ್ದೇ ಇರುತ್ತೆ, ಸ್ವಾರ್ಥ ಇದ್ದೇ ಇರುತ್ತೆ. ಹೀಗಾಗಿ ನಮ್ಮ ಬಲಕ್ಕೆ ಓಜಸ್ಸು ಅಂತ ಕರೆಯಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಪರಮಾತ್ಮ ಸ್ವಾರ್ಥರಹಿತನಾಗಿ ನಿಸ್ವಾರ್ಥವಾಗಿ ಜಗತ್ತನ್ನು ನಡೆಸ್ತಾ ಇದ್ದಾನೆ. ಆದ್ದರಿಂದ ಅವನ ಶಕ್ತಿಗೆ ಓಜಸ್ಸು ಅಂತ ಕರೆಯುವಂಥದ್ದು. ಎರಡನೆಯದು ಐಶ್ವರಂ, ಈಶ್ವರ ಶಕ್ತಿಯನ್ನು ಓಜಸ್ಸು ಅಂತ ಕರೆಯಬೇಕು. ಮೂರನೆಯದ್ದು ಜಗದ್ವಿಧಾರಣಂ ಸಾಮರ್ಥ್ಯಂ, ಈ ವಿಶ್ವವನ್ನ ಮತ್ತು ಶರೀರವನ್ನ ನಡೆಸುವಂಥ ಧರಿಸುವಂಥ ಸಾಮರ್ಥ್ಯ ಹೊಂದಿರುವಂಥದ್ದನ್ನು ಓಜಸ್ಸು ಅಂತ ಹೇಳಿ ಕರೆಯಬೇಕು. ಹೀಗಾಗಿ ಓಜಸ್ಸು ಅಂತಂದ್ರೆ ಕಾಮರಾಗವಿಲ್ಲದ ಸಕಲ ಐಶ್ವರ್ಯಗಳಿಂದ ಕೂಡಿದ ಸರ್ವ ವಿಶ್ವವನ್ನು ತನ್ನದೇ ಬಲದಿಂದ ಧರಿಸಿರುವಂತಹ ಈಶ್ವರ ಶಕ್ತಿಯನ್ನ ಓಜಸ್ ಅಂತ ಹೇಳಿ ಕರೆಯಬೇಕು. ಅಂತಹ ಓಜೋವತಿ ಸ್ವರೂಪಳಾಗಿದ್ದಾಳೆ ಜಗನ್ಮಾತೆಯಾದಂತಹ ಶ್ರೀ ಶ್ರೀ ಲಲಿತಾ ಮಹಾ ತ್ರಿಪುರ ಸುಂದರಿ. ಅಂತಹ ಜಗನ್ಮಾತೆಯ ಪಾದಾರವಿಂದಗಳಲ್ಲಿ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.